ಗಡಿಯಲ್ಲಿ ಸೈನಿಕರ ಪ್ರಾಣಾರ್ಪಣೆಗೆ ಬೆಲೆ ಬರಬೇಕಾದ್ರೆ ಪ್ರತಿ ಭಾರತೀಯರ ನಡವಳಿಕೆ ಬದಲಾವಣೆಯಾಗಬೇಕು. ಕೆಟ್ಟ ಕೆಟ್ಟ ವ್ಯವಹಾರಗಳ ಮೂಲಕ ಧರ್ಮ ದೇಶಕ್ಕೆ ಧಕ್ಕೆ ತರುವವರ ಜೊತೆ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಆತ್ಮ ವಿಸ್ಮೃತಿಯಿಲ್ಲದೆ ಎಚ್ಚೆತ್ತುಕೊಳ್ಳದಿದ್ರೆ ದೇಶ ಉಳಿಯಲು ಸಾಧ್ಯವಿಲ್ಲ ಎಂದು ವಿಶ್ವ ಹಿಂದೂ ಪರಿಷತ್ ಬಂಟ್ವಾಳ ಪ್ರಖಂಡ ಅಧ್ಯಕ್ಷರಾಗಿರುವ ನ್ಯಾಯವಾದಿ ಪ್ರಸಾದ್ ಕುಮಾರ್ ಬಂಟ್ವಾಳ ಹೇಳಿದರು. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಿಂದೂ ಜಾಗರಣ ವೇದಿಕೆ ಪುತ್ತೂರು ಇದರ ಜಂಟಿ ಆಶ್ರಯದಲ್ಲಿ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯ ಅಂಗವಾಗಿ ಆಗಸ್ಟ್ 14ರಂದು ಸಂಜೆ ನಡೆದ ಬೃಹತ್ ಪಂಜಿನ ಮೆರವಣಿಗೆ, ಭಾರತ್ ಮಾತಾ ಪೂಜಾನ ಹಾಗೂ ಸೈನಿಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡಿದ ಅವರು, ಮತಾಂಧರ ಕಾರಣಕ್ಕಾಗಿ ದೇಶ ತುಂಡಾಗಿದೆ ಎನ್ನುವುದನ್ನು ಸ್ವತಃ ಅಂಬೇಡ್ಕರ್ ಹೇಳಿದ್ರು. ದೇಶ ವಿಭಜನೆಯ ಸಂದರ್ಭದಲ್ಲಿ ಭಾರತದಲ್ಲಿದ್ದ ಮುಸ್ಲಿಮರನ್ನ ಕಳುಹಿಸಿಕೊಡುವಂತೆ ಕೇಳಿದ್ರು. ಆದ್ರೆ ಆಗ ಕಿಮ್ಮತ್ತಿನ ಬೆಲೆ ನೀಡಿಲ್ಲ. ಪಾಕಿಸ್ತಾನದಲ್ಲಿ ಲಕ್ಷಾಂತರ ಹಿಂದೂಗಳ ಮಾರಣ ಹೋಮ ನಡೆಯಿತು. ಇದನ್ನು ನಮ್ಮ ಇತಿಹಾಸದಲ್ಲಿ ಬದಿಗಿಟ್ಟಿದ್ದಾರೆ. ಇಲ್ಲಿದ್ದ ಮುಸಲ್ಮಾನರನ್ನ ನಾವು ಅಪ್ಪಿಕೊಂಡ ಪರಿಣಾಮ ನಮ್ಮ ಪರಿಸರದಲ್ಲಿ ಘಟ ಸರ್ಪಗಳ ಧೂರ್ತ ಬೆಳೆಯುತ್ತಿದೆ. ಇದರಿಂದಾಗಿ ನಾನಾ ಕಡೆಗಳಲ್ಲಿ ದಾಳಿಗಳಾಗಿದ್ರು ಇದ್ಯಾವುದಕ್ಕೂ ಉತ್ತರ ಕೊಡಲಿಲ್ಲ. ನಮ್ಮ ದೇಶ ಎಲ್ಲಾ ದಾಳಿಗೆ ತಕ್ಕ ಪ್ರತ್ಯುತ್ತರ ನೀಡುತ್ತಿದೆ. ದೇಶದ ಮೂಲ ಆಸ್ಮಿತೆಯಾಗಿದ್ದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ, ಕಾಶ್ಮೀರದಲ್ಲಿ 370 ರದ್ದು ಮಾಡಿದ್ರು. ದೇಶಕ್ಕಾಗಿ ದುಡಿಯುವವರ ಕೈಗೆ ಆಡಳಿತ ದೊರೆತಾಗ ಯಾವ ರೀತಿ ಕೆಲಸ ಮಾಡಬಹುದು ಎಂಬುದು ಅರಿವಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯತೀಶ್ ಅರ್ವಾರ, ಗ್ರಾಮಾಂತರ ಮಂಡಲದ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಚಿರೆಮಾರ್ ಸೇರಿದಂತೆ ನೂರಾರು ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಮಾರಣ ಹೋಮ ಆಯ್ತಲ್ಲಿ. ರಾತ್ರಿ ಬೆಳಗಾಗುವುದರೊಳಗೆ ಮುಸಲ್ಮಾನ ಗೂಂಡಾಗಳು ಮನೆ ಮನೆಗಳಿಗೆ ನುಗ್ಗಿದ್ರು, ಹಿಂದೂಗಳಂತ ಹುಡುಕಿ ಹುಡುಕಿ ಕೊಂದು ಹಾಕಿದ್ರು. ರೈಲುಗಳಲ್ಲಿ ಹೆಣಗಳನ್ನು ಕಳಿಸಿರ್ತಕ್ಕಂಥ ಚಿತ್ರಣವನ್ನು ನೋಡಬೇಕು. ರಕ್ತ ಜಿನುಗ್ತಾ ಇತ್ತು, ರಕ್ತ ಜಿನುಗ್ತಾ ಇತ್ತು, ಹೆಣಗಳು ಕೈಕಾಲುಗಳು ಹೊರಗೆ ಬಿದ್ದಿತ್ತು ರೈಲುಗಳಲ್ಲಿ. ಲಾಹೋರ್ನಿಂದ ಬರುವಂಥ ರೈಲಿನಲ್ಲಿ ಹೆಣಗಳ ರಾಶಿ, ಹಿಂದೂಗಳ ಮಾರಣಹೋಮ, ತಂದೆಯ ಎದುರಿನಲ್ಲಿ ಹೆಂಡತಿ ಮಗಳ ಮೇಲೆ ಅತ್ಯಾಚಾರ, ಮಗನ ಎದುರಿನಲ್ಲಿ ತಂದೆಯ ತಾಯಿಯ ಅತ್ಯಾಚಾರ. ಎಂಥ ಸ್ಥಿತಿ ನೋಡಿ. ಅಣ್ಣನ ಎದುರಿನಲ್ಲಿ ತಂಗಿಯ ಅತ್ಯಾಚಾರ, ಕೈ ಕಾಲುಗಳನ್ನು ಕತ್ತರಿಸ್ತಾ ಇದ್ರು, ಕೊಲೆ ಮಾಡ್ತಾ ಇದ್ರು, ತಡೀಲಿಕ್ಕೆ ಸಾಧ್ಯ ಇಲ್ಲ ಸ್ಥಿತಿ. ಸುಮಾರು ಲಕ್ಷಾಂತರ ಜನ ಹಿಂದೂಗಳ ಮಾರಣ ಹೋಮ ಆಗಿರ್ತಕ್ಕಂಥ ಇತಿಹಾಸವನ್ನ ನಾವು ಬದಿಗಿಟ್ವಿ. ನಾವು ಯಾವ ನೆಲದಲ್ಲಿ ಜಗತ್ತಿಗೆ ಮಾರ್ಗದರ್ಶನ ಮಾಡಬೇಕಾದಂತಹ ಭಾಗ ಇತ್ತು ಅದು ನಮ್ಮಿಂದ ಹೊರಟೋಯ್ತು. ತದನಂತರ ಆದರೂ ನಮಗೆ ಬುದ್ಧಿ ಬಂತ ಅಂದ್ರೆ ನಮ್ಮ ದೇಶದ ಪೂರ್ವಾಂಚಲ ಭಾಗವಾಗಿರ್ತಕ್ಕಂಥ ಬಂಗಾಳನೂ ಹೊರಟೋಯ್ತು. ಪಶ್ಚಿಮ ಬಂಗಾಳದ ಇನ್ನೊಂದು ಭಾಗ ಯಾವುದಿದೆಯಲ್ಲ ಅದು ನಮ್ಮಿಂದ ಹೊರಟೋಯ್ತು. ದೇಶ ತುಂಡಾಯ್ತು, ಉಳಿದಂಥ ಭಾಗ ಈ ದೇಶವನ್ನು ಆಳ್ವಿಕೆ ಮಾಡಲಿಕ್ಕೆ ಶುರು ಮಾಡಿದ್ರು ಅನೇಕ ಜನ. ಈ ದೇಶ ಜನ ಆ ಹೆಸರು ಗಾಂಧಿ ಮತ್ತೆ ಕಾಂಗ್ರೆಸ್ ಹೆಸರಿನಲ್ಲಿ ಅವರಿಗೆ ಮತ ಹಾಕಿದ್ವಿ, ನಾವು ಗೆಲ್ಲಿಸಿ ಕಲಿಸಿದ್ವಿ. ಆದರೆ ಆ ಕಾಲದಲ್ಲಿ ಅಂಬೇಡ್ಕರ್ ಅತ್ಯಂತ ಮಹಾತ್ಮನಾಗಿದ್ದಂಥ ಒಬ್ಬ ಅಂಬೇಡ್ಕರ್ ಹೇಳ್ತಾರೆ, ಯಾವ ಕಾರಣಕ್ಕೋಸ್ಕರ ದೇಶ ತುಂಡಾಯಿತು ಅಂದ್ರೆ ಮತದ ಕಾರಣಕ್ಕೋಸ್ಕರ ದೇಶ ತುಂಡಾಯಿತು. ಇಸ್ಲಾಂ ಅಲ್ಲಿ ಜಾಸ್ತಿ ಇದೆ, ಅದಕ್ಕೋಸ್ಕರ ಅವರಿಗೆ ಈ ಕಡೆ ಹಿಂದೂಗಳಿಗೆ ಹಿಂದೂಸ್ತಾನ, ಮುಸಲ್ಮಾನರಿಗೆ ಪಾಕಿಸ್ತಾನ ಅಂತಿತ್ತಲ್ಲ, ಇಲ್ಲಿದ್ದಂಥ ಮುಸಲ್ಮಾನರು ಕಳಿಸಿಬಿಡಿ ಅಂತ ಹೇಳಿದರು. ಅವರ ಮಾತಿಗೆ ಕಿಮ್ಮತ್ತು ಬೆಲೆ ಕೊಡಲಿಲ್ಲ.
ಅಲ್ಲಿದ್ದಂಥ ಹಿಂದೂಗಳ ಮಾರಣಹೋಮ ಆಗಿದೆ, ಇಲ್ಲಿದ್ದಂಥ ಮುಸಲ್ಮಾನರನ್ನ ನಾವೆಲ್ಲರೂ ಅಪ್ಪಿಕೊಂಡ್ವಿ ನಾವು. ಇದರ ಪರಿಣಾಮ ನಮ್ಮ ಪರಿಸರದಲ್ಲಿ ಘಟಸರ್ಪಗಳ ಹುತ್ತ ಬೆಳೀತಾ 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 ಬಂದಿದೆ. ಇವತ್ತು ಮಿನಾರಗಳಾಗಿ ಮೇಲೆದ್ದಿದೆ.